ಜೈ ಶ್ರೀರಾಮ್. ಹುಷಾರು ಸರ್. ಹಾಂ ಬೇಕು.
ಆ ಸ್ನೇಕ್ ಒಳಗಡೆ ಇತ್ತಿರೋದೆಲ್ಲ ನಿಜನೂ ಈ ಥರ ಯಾರೋ ಬೀಳ್ಬಾರ್ದು ಸ್ವಾಮಿ.
ಜಯ ಆಂಜನೇಯ. ಒಳಗೆ ಹಾ ಬಂಗಾರಿ, ಅಲ್ಲೇ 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 ಪುಟ. ಜಗದೀಶ್ ಬನ್ರಿ ಹಿಂಗೆ.
ಹಾಂ ಹೌದಾ ಸರ್?
ಬನ್ನಿ ಬನ್ನಿ, ನೋ ಟೆನ್ಷನ್, ಬನ್ನಿ. ಅಪ್ಪ ಕರೆಂಟ್ ಏನೋ ಆನ್ ಮಾಡ್ಬೇಡ್ರಪ್ಪ.
ಎಲ್ಲ ಆಫ್ ಮಾಡಿ, ಮೇನ್ ಮೇನ್ ಆಫ್ ಮಾಡಿ. ಬನ್ನಿ ಸರ್, ಒಂದೇ ನಿಮಿಷ.
ಬನ್ನಿ, ಹಂಗೆ ನಿಧಾನಕ್ಕೆ ಬನ್ನಿ, ನೀರಿದ್ರೆ ಬನ್ನಿ, ಏನಿಲ್ಲ. ಕಾಣಿಸ್ತಾ ಇದೆಯಾ? ಕರೆಕ್ಟಾಗಿ ಬನ್ನಿ. ಹಾ ಕಾಣಿಸ್ತಾ ಇದೆಯಾ?
ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಸರ್.
ಯಾ ನೀವು ನೋಡಿದ್ದು ಯಾವಾಗ ಸರ್ ಇದು?
ಈಗ ಸರ್, ಇವಾಗ.
ಅಂಕಲ್ ಇಲ್ಲಿ ಬಂದೈತೆ ನೋಡಿ.
ಹಾ, ಓ ನೀವು ನೀರು ಹಾಕಕ್ ಬಂದಾಗ ಕಂಡಿರೋದು ಅದು.
ಅಂಕಲ್ ಅಂಕಲ್ ಇಲ್ಲಿ ಅಲ್ಲಿ ಬಂದೈತೆ.
ಎಲ್ಲಿ? ಹಾ ಬಂದಿರ್ಲಿ ಬಂದಿರ್ಲಿ.
ಓ ಸರಿ, ಹಂಗಾರೆ ಡಬ್ಬ ಅಲ್ಲೇ ಹಿಡ್ಕೊಬೇಕು ಅಂತೀರಾ? ಅಲ್ಲಿಂದ ಇಲ್ಲಿ ಬರಬೇಕಲ್ಲ, ಎಳ್ಕೊಬೇಕಲ್ಲ ನಾವು,
ಅಲ್ಲ, ನಾನು ಇದ್ರೊಳಗೆ ಹಾಕೊಂಡ್ಬಿಡ್ತೀನಲ್ಲ,
ಕೈಗೆ ಸಿಗಬೇಕಲ್ಲ ಅದು ಒಳಗಡೆ ಹೋದಾಗ.
ನಾನು ಹೋಗ್ತೀನಿ ಬನ್ನಿ.
ಹೌದಾ?
ಏ ಮಚ್ಚ, ಪಕ್ಕ ಇವರೇ ಮಚ್ಚ, ನಾನು ಟ್ಯೂಷನ್ ಹತ್ರ ಇರೋರು.
ಇಟ್ಕೊಳ್ಳಿ ಇಟ್ಕೊಳ್ಳಿ, ನಾನು ಕೇಳ್ದೆ. ಜೈ ಶ್ರೀರಾಮ್.
ಬೇಕಾ?
ಹುಷಾರು ಸರ್. ಹಾಂ ಬೇಕು.
ಆ ಸ್ನೇಕ್ ಒಳಗಡೆ ಇತ್ತಿರೋದೆಲ್ಲ ನಿಜನೂ ಈ ಥರ ಯಾರೋ ಬೀಳ್ಬಾರ್ದು ಸ್ವಾಮಿ.
ಜಯ ಆಂಜನೇಯ. ಒಳಗೆ.
ಹ್ಞೂ, ಅವ್ರು ಯಾವಾಗಲೂ ಪಾಟಿ ಪಾಟಿ ಬಾಕ್ಸಲ್ಲಿ ಅದೆಷ್ಟಾದ್ರೂ ಹೋಗ್ತಾರೆ. ಇವರೇ ಕನ್ಫರ್ಮ್.
ಜೈ ಶ್ರೀರಾಮ್. ಒಂದು ಸ್ವಲ್ಪ ಟಾರ್ಚು, ಒಂದು ಟಾರ್ಚ್ ಕೊಡ್ತೀರಾ?
ಹಾಕ್ತಾ ಇದೀನಿ ಸರ್.
ಹಾಂ,
ನೋಡಿ ಒಂದ್ಸಲ ನಿಮ್ಮದ್ರಲ್ಲಿ ಫೋನ್ ನಂಬರ್ ಇದೆ
ಅದು ಒಳಗಡೆ ಹೊಟ್ಟೋಯ್ತು, ಕಾಣಿಸ್ತಾನೆ.
ಏನು ಕಾಣಲ್ಲ ಸರ್ ಅದರಲ್ಲಿ.
ನಾನು ಟ್ಯೂಷನ್ ಬಂಕ್ ಬಂದಿದ್ದೀನಿ.
ಹಾಂ, ಏನು
ಹಾಂ, ಕಾಣಿಸ್ತಾ ಇಲ್ವಾ?
ಇದು ಕಾಣೋದಿಲ್ಲ. ಸ್ವಲ್ಪ ದೊಡ್ಡ ಟಾರ್ಚ್ ಇದ್ರೆ ಚೆನ್ನಾಗಿರೋದು.
ಬಂತ
ಓ ಬಂಗಾರ ಅಲ್ಲಿದ್ದಾನೆ.
ಆ ಕಡೆ ಮೂಲೆ ಹೋಗ್ಬಿಟ್ಟಿದ್ಯಾ? ಹಾಂ,
ಏನಾಗೈತೆ?
ಹಾಂ, ಅಲ್ಲಿ ಓಡಾಡ್ತಾ ಇದೆ.
ಲೋ, ಈಗ ನೀರು ಇಷ್ಟೈತೆ, ಒಳಗಡೆ ಇದೆ, ಮೇಲೆ ಬಂದ್ಬಿಡುತ್ತೆ.
ಜೈ ಶ್ರೀರಾಮ್.
ಈಗ ಇಲ್ಲೇ ನಮ್ಮ ಅದಿತ್ತು ಚಾರ್ಜ್ ಆ ಕಡೆ ಮುರಿದೋಗಿ ಚಾರ್ಜರ್ ಕಡೆ
ಏನಿದೆ ಇಲ್ಲಿಂದ ನನಗೆ ಆವೇ ಕಾಣಿಸ್ತಾ ಇಲ್ಲ, ಮುಂದಿದ್ದೆಲ್ಲ ಒಂಚೂರು ಬಾಲ ಕಾಣಿಸ್ತಾ ಇದೆ.
ಅದೇನೋ ಮುರಿದೋಗೈತೆ.
ಹೌದಾ?
ಹಾ ಅಷ್ಟೇ ಕಾಣಿಸ್ತಾ ಇರೋದು.
ಬಾಲ ಅದೇ ನೀರೊಳಗೆ ಹೋಗ್ತಾ ಇರ್ತಲ್ಲ ಸರ್, ಅದಕ್ಕೆ.
ಜೈ ಶ್ರೀರಾಮ್. ಎಲ್ಲ ಆಯ್ತದು ಬಂಗಾರಿ?
ಭಾಳ ಗಲೀಜಿದೆ ಸರ್.
ಇಲ್ಲ ಇಲ್ಲ, ಪರವಾಗಿಲ್ಲ, ಚೆನ್ನಾಗಿದೆ. ಇಷ್ಟಿದ್ರೆ ಸಾಕು. ಹಾಂ, ನಾನು ಹೋಗ್ತೀನಿ ಆಯ್ತಾ?
ಹಾಂ, ಓಕೆ ಸರ್.
ಅಪ್ಪ ಕರೆಂಟ್ ಏನೋ ಆನ್ ಮಾಡ್ಬೇಡಪ್ಪ.
ಎಲ್ಲ ಆಫ್ ಮಾಡಿ, ಮೇನ್ ಮೇನ್ ಆಫ್ ಮಾಡಿ ಕೊಡಿ ಸರ್. ಫೋನ್ ಕೊಡಿ, ಟಾರ್ಚ್ ಆನ್ ಮಾಡಿ.
ಕೊಡಿ.
ಹಾಂ
ಹಾಂ,
ತೊಗೊಳ್ಳಿ ಸರ್.
ಎಲ್ಲಿದೆ ಸರ್?
ಹಾಂ, ಮೂಲೆ ಇದೆ ಸರ್.
ಜಯ ಆಂಜನೇಯ, ಜಯ ಶ್ರೀರಾಮ್. ಏನೋ ಬಂಗಾರಿ ಅಲ್ಲೇ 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 ಪುಟ ಜಗದೀಶ್ ಬನ್ರಿ ಹಿಂಗೆ.
ಹಾಂ ಹಾಂ, ಬರ್ತಾ ಇದೆ ಸರ್.
ಬನ್ನಿ ಬನ್ನಿ, ನೋ ಟೆನ್ಷನ್, ಬನ್ನಿ.
ಸರ್ ಬನ್ನಿ ಸರ್, ಒಂದೇ ನಿಮಿಷ.
ಬನ್ನಿ, ಹಾಗೆ ನಿಧಾನಕ್ಕೆ ಬನ್ನಿ. ನೀರಿದ್ರೆ ಬನ್ನಿ, ಏನಿಲ್ಲ. ಕಾಣಿಸ್ತಾ ಇದೆಯಾ? ಟಾರ್ಚ್ ಹಾಕೊಳ್ಳಿ. ಹಾ, ಕಾಣಿಸ್ತಾ ಇದೆಯಾ?
ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಸರ್. ನೋಡಿ ಎಲ್ಲಿದೆ. ಹಾಂ,
ಅಲ್ಲೇ
ಸ್ಲಿಪ್ ಆಗ್ತಾ ಇದೆ ಮೋಸ್ಟ್ಲಿ ನೀರೊಳಗೆ.
ಈ ನೀರೊಳಗೆ ಸ್ವಲ್ಪ ಸ್ಲಿಪ್ ಆಗ್ತಾ ಇದೆ ಸರ್. ಇದೇನಪ್ಪ
ನಾಗರಾವ ಸರ್?
ನಾಗರ ನಾಗರ ಹಾವು.
ಹಾಂ,
ಹಾ ಜಗದೀಶ್, ನೀರೊಳಗೆ ಕ್ಲೀನಾಗಿ ಮಾಡ್ಕೊಳ್ಳಿ.
ಓಕೆ ಸರ್.
ಜಯ ಆಂಜನೇಯ, ಜಯ ಶ್ರೀರಾಮ್. ಏನೋ ಪುಟ್ಟ, ಎಷ್ಟೊತ್ತಿಂದ ನೀರೊಳಗಿದ್ಯೋ? ಹಾ, ಅದು ಸ್ವಲ್ಪ ಉಸಿರಾಟಕ್ಕೆ ತೊಂದರೆ ಆಗಿ ಮುಳುಗಕ್ಕೆ ಹೋಗ್ತಾ ಇತ್ತು.
ಓ ಸರಿ ಸರಿ, ಓಕೆ ಓಕೆ ಓಕೆ.
ಏ ಆಯ್ತಪ್ಪ, ಡಬ್ಬ ಬಿಡು.
ಬಂತು ಬಿಡಪ್ಪ
ಟಾರ್ಚ್ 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 ಟಾರ್ಚ್, ಡಬ್ಬ ಡಬ್ಬ ಬಿಡಿ ಸಾಕು.
ಸರ್. ಹುಷಾರು ಸರ್.
ಫೋನ್ ತಗೊಳ್ಳಿ, ಡಬ್ಬ ಬಿಡಿ. ಹಾ, ನಮಸ್ಕಾರ ಬಿಡಿ. ಏ ಪುಟ್ಟ, ಒಳಗೋಗಮ್ಮ ಬಂಗಾರಿ. ಏ ಏ ಏ ಏ. ಹಾ, ಜಯ ಶ್ರೀರಾಮ್. ಕೊಡಪ್ಪ. ಪರಿಸರ ಪ್ರಾಣಿ ಪಕ್ಷಿಗಳು ಎಲ್ಲರೂ ರಕ್ಷಣೆ ಮಾಡಿ. ಈಗ ಜೂನ್ ಜುಲೈ ತಿಂಗಳಲ್ಲಿ ಆದಷ್ಟು ನಾಗರ ಮರಿಗಳು ಹೊರಗಡೆ ಬರುತ್ತೆ. ಎಲ್ಲರೂ ಅದನ್ನು ರಕ್ಷಣೆ ಮಾಡಿ, ಯಾವುದೇ ಕಾರಣಕ್ಕೂ ಹೊಡಿಬೇಡಿ, ರಕ್ಷಕನ ಕರೆಸಿ. ಜೈ ಶ್ರೀರಾಮ್. ಬನ್ನಿ ನೋಡಿ ಶ್ರೀರಾಮ.
ಗಲೀಜು ಹೆಂಗಿದೆ ಸರ್? ಬೋರ್ದು ಇದು ಸರ್, ಡಸ್ಟು, ಬೋರ್ದು ಡಸ್ಟ್ ಅದು.
ಜಯ ಆಂಜನೇಯ, ಜೈ ಶ್ರೀರಾಮ್. ಹಾ, ಸಾರಿ, ನಾಗರ ಹಾವು, ನಾಗರ ಮರಿ.
ನಾಗರಾವ್ ಮರಿ ಸತ್ಯ ಹೇಳಿ ನಾನು.
ಹಾ, ಮೇಲೆ ಇದೆಯಲ್ಲ. ತಕೊಳ್ಳಿ, ಫೋಟೋ ತಕೊಳ್ಳಿ ಇವಾಗ ಬೇಕು ಅಂದ್ರೆ.
ಕೈ
ಅದು ಏನಾಗಿತ್ತು ಅಂತ ಹೇಳಿದ್ರೆ ಮುಳುಗ್ತಾ ಇತ್ತು, ಉಸಿರಾಡಕ್ಕೆ ಸ್ವಲ್ಪ ಅದಕ್ಕೆ ಕಷ್ಟ ಆಗ್ತಾ ಇತ್ತು. ತುಂಬಾ ಹೊತ್ತಿಂದ ಒಳಗಿದ್ಯಲ್ಲ, ಸ್ವಲ್ಪ ಕಷ್ಟ ಆಗ್ತಾ ಇತ್ತು.
ಇವಾಗ ಆರಾಮಾಗಿ.
ಈಗ ಆರಾಮ. ಓಕೆ, ಜೈ ಶ್ರೀರಾಮ್. ಸತ್ಯ ಹೇಳಿ ನಾನು.
ಹಾ, ಮೇಲೆ ಇದೆಯಲ್ಲ. ತಕೊಳ್ಳಿ, ಫೋಟೋ ತಕೊಳ್ಳಿ ಇವಾಗ ಬೇಕು ಅಂದ್ರೆ.
ಕೈ
ಅದು ಏನಾಗಿತ್ತು ಅಂತ ಹೇಳಿದ್ರೆ ಮುಳುಗ್ತಾ ಇತ್ತು, ಉಸಿರಾಡಕ್ಕೆ ಸ್ವಲ್ಪ ಅದಕ್ಕೆ ಕಷ್ಟ ಆಗ್ತಾ ಇತ್ತು. ತುಂಬಾ ಹೊತ್ತಿಂದ ಒಳಗಿದ್ಯಲ್ಲ, ಸ್ವಲ್ಪ ಕಷ್ಟ ಆಗ್ತಾ ಇತ್ತು.
ಇವಾಗ ಆರಾಮಾಗಿ.
ಈಗ ಆರಾಮ. ಜೈ ಶ್ರೀರಾಮ್. ಒಳ್ಳೇದಾಯ್ತು. ಹಣಕ್ಕೋಸ್ಕರ ಪ್ರಾಣಿಗಳ ರಕ್ಷಣೆ ಮಾಡ್ತಿಲ್ಲ, ಇದೊಂದು ನನ್ನ ಸಮಾಜ ಸೇವೆ. ನಿಮ್ಮೆಲ್ಲರೂ ಪ್ರೋತ್ಸಾಹ ಹೊಂದಿದ್ರೆ.
ಆಯ್ತು ಆಯ್ತು ಆಯ್ತು.
Nine double six
number
three double six two six five six Ravi Kumar M Gowda. Okay, Jai Shriram.